Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ 5 ಯಾಕೋ ಗೊತ್ತಿಲ್ಲ ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಇದು ನಮ್ಮ part -1 video. ನನ್ನ ಅಪ್ಪ ಅಷ್ಟೆತ್ರ, ನನ್ನ ಅಮ್ಮ ಇಷ್ಟೆತ್ರ, ನಾನು ಮಾತ್ರ ಇಷ್ಟೇ ಎತ್ರ, ಯಾಕೋ ಗೊತ್ತಿಲ್ಲ. ಮೀಸೆ ಬಂದಿದೆ ಅಪ್ಪನಿಗೆ, ಉದ್ದ ಜಡೆ ಇದೆ ಅಮ್ಮನಿಗೆ, ನನಗೆ ಮಾತ್ರ ಎರಡೂ ಇಲ್ಲ, ಯಾಕೋ ಗೊತ್ತಿಲ್ಲ. ಕೋಟು ತೊಡುವನು ನನ್ನಪ್ಪ, ಸೀರೆ ಉಡುವಳು ನನ್ನಮ್ಮ, ನನಗೆ ಮಾತ್ರ ಅಂಗಿ ಚಡ್ಡಿ ಯಾಕೋ ಗೊತ್ತಿಲ್ಲ. ಆಫೀಸ್ ಕೆಲಸವು ಅಪ್ಪನಿಗೆ, ಅಡುಗೆಯ ಕೆಲಸವು ಅಮ್ಮನಿಗೆ, ನನಗೆ ಮಾತ್ರ ಶಾಲೆಯ ಕೆಲಸ ಯಾಕೋ ಗೊತ್ತಿಲ್ಲ. ಪೇಪರ್ ಓದುವ ನಮ್ಮಜ್ಜ, ಧಾರಾವಾಹಿ ನೋಡುವ ನಮ್ಮಜ್ಜಿ, ಆದರೆ ನನಗವು ಎಂದೂ ಹಿಡಿಸದು ಯಾಕೋ ಗೊತ್ತಿಲ್ಲ. ಈ ಪದ್ಯವನ್ನು ಬರೆದವರು Palakala Sitaram Bhat. If you like this video, please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.